ನಮಗೆ ವೀರಶೈವ ಮಹಾಸಭಾ ಯುವ ಘಟಕದಿಂದ ಪತ್ರವನ್ನು ಬರೆಯಲಾಗಿದೆ. ಲಿಂಗಾಯತ ಪ್ರಾಧಿಕಾರ ರಚನೆಯನ್ನ ಮಾಡಬೇಕು, ನಮ್ಮ ಸಮಾಜದಲ್ಲೂ ಕೂಡ ಕಡು ಬಡವರಿದ್ದಾರೆ, ಎಲ್ಲರ ಆಶಯವೂ ಕೂಡ ಪ್ರಾಧಿಕಾರ ಬೇಕೆಂಬುದಾಗಿದೆ ಅಂತ ಪತ್ರವನ್ನ ಬರೆಯಲಾಗಿದೆ. ಯಾವಾಗ ಮರಾಠ ಪ್ರಾಧಿಕಾರಕ್ಕೆ ಅಸ್ತು ಅಂದ್ರು ಮುಖ್ಯಮಂತ್ರಿಗಳು, ಅದಕ್ಕೆ ಅನುಮೋದನೆಯನ್ನ ಕೊಟ್ಟರು. ಅದಾದ್ಮೇಲೆ ಸಾಕಷ್ಟು ವರ್ಷಗಳಿಂದಲೂ ಕೂಡ ವೀರಶೈವ ಲಿಂಗಾಯತ ಈ ಒಂದು ಪ್ರಾಧಿಕಾರ ರಚನೆ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಲ್ಮೋಸ್ಟ್ ಎಲ್ಲ ಸರ್ಕಾರಗಳ ಮುಂದೆನೂ ಕೂಡ ಈ ಒಂದು ಬೇಡಿಕೆಯನ್ನ ಇಡ್ತಾನೆ ಇದ್ದಾರೆ ಆ ಸಮಾಜದವರು. ಈಗ ಅದೇ ಸಮುದಾಯದ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರಿಗೆ ಸಾಕಷ್ಟು ಒತ್ತಡವನ್ನು ಹಾಕಲಾಗ್ತಾ ಇದೆ. ಎಲ್ಲರ ಆಶಯವೂ ಕೂಡ ಪ್ರಾಧಿಕಾರ ಆಗ್ಬೇಕು ಎಂಬುದು. ನೀವು ಬೇರೆ ಸಮುದಾಯದ ಪ್ರಾಧಿಕಾರ ಮಾಡಿದ್ದೀರಾ, ನಮ್ಮ ಮನವಿಗೆ ನೀವು ಸ್ಪಂದಿಸುತ್ತಿಲ್ಲ ಏಕೆ ಅಂತ ಬೇಸರವನ್ನ ಕೂಡ ಹೊರಹಾಕಲಾಗಿದೆ. ಆದಷ್ಟು ಬೇಗ ಲಿಂಗಾಯತ ಪ್ರಾಧಿಕಾರವನ್ನ ರಚಿಸಿ ವೀರಶೈವ ಲಿಂಗಾಯತ ಯುವ ಘಟಕ ಒತ್ತಡವನ್ನ ಹಾಕಿದೆ ಸಿಎಂ ಬಿಎಸ್ವೈಗೆ. ಈ ಕುರಿತಂತೆ ಮಾತಾಡ್ಲಿಕ್ಕೆ ಮಹದೇಶ್ವರ ಸ್ವಾಮೀಜಿಗಳು ಬಸವಪೀಠದವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸ್ವಾಮೀಜಿಗಳೇ.
ಹಾ, ಶರಣು ಶರಣಾರ್ಥಿ.
ಈಗ ಮರಾಠ ಪ್ರಾಧಿಕಾರವನ್ನ ರಚನೆ ಮಾಡಲಾಯಿತು, ಆದ್ರೆ ಹಲವು ವರ್ಷಗಳಿಂದ ಬೇಡಿಕೆ ಇದೆ ವೀರಶೈವ ಲಿಂಗಾಯತ ಪ್ರಾಧಿಕಾರವನ್ನ ರಚನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾಕೆ ಮುಂದಾಗ್ತಾ ಇಲ್ಲ ಅಂತ ಅನ್ಸುತ್ತೆ?
ಹಾ ಹಾ ಹ್ಮ್ ಹೌದು. ಅಲ್ಲ, ಅದನ್ನ ಮಾಡ್ಬೇಕು. ಯಾಕೆಂದ್ರೆ ಇದು ಬಹಳ ವರ್ಷಗಳ ಬೇಡಿಕೆ, ಇವತ್ತಿನದು ನಿನ್ನೆದಲ್ಲ.
ಹ್ಮ್
ಇದು ಲಿಂಗಾಯತ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಬೇಕು.
ಹ್ಮ್
ಅದ್ರ ಜೊತೆಗೆ ವೀರಶೈವ ಅನ್ನೋದನ್ನ ತರಬಾರದು ಯಾವುದೇ ಕಾರಣಕ್ಕೂ.
ಹ್ಮ್ ಓಕೆ
ಯಾಕೆಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಗುರು ಬಸವಣ್ಣನವರಿಂದ ಸ್ಥಾಪಿಸಲ್ಪಟ್ಟದ್ದಂತೂ ಲಿಂಗಾಯತ ಧರ್ಮ.
ಹ್ಮ್
ಆದ್ರಿಂದ ಲಿಂಗಾಯತ ಅಭಿವೃದ್ಧಿ ಮಂಡಳಿ ಅಂತ ಸ್ಥಾಪನೆ ಮಾಡೋದು ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಬಟ್ ಇಲ್ಲಿ ಸಚಿವರುಗಳೆಲ್ಲ ಹೇಳ್ತಾ ಇರುವಂಥದ್ದು, ಲಕ್ಷ್ಮಣ್ ಸವದಿ ಅವರು, ಸೋಮಣ್ಣ ಅವರು, ಬಿ ಸಿ ಪಾಟೀಲ್ ಅವರೆಲ್ಲರೂ ಹೇಳ್ತಾ ಇದ್ದಾರೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನು ಹಾಕಿದ್ದೀವಿ ಅಂತ ಹೇಳ್ತಾ ಇದ್ರು ಅವರು.
ಹ್ಮ್ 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 ಹೇಳಿ, ಆದ್ರೆ ನಾವೆಲ್ಲ ಹೋರಾಟ ಮಾಡ್ತೀವಿ ಅದಕ್ಕೆ. ಅದು ಬೇಡ, ವೀರಶೈವ ಅನ್ನೋದೇ ಬೇಡ, ಲಿಂಗಾಯತ ಬೇಡ.
ವೀರಶೈವ ಅನ್ನುವ ಪದ ಬೇಡ, ಲಿಂಗಾಯತ ಅನ್ನುವ ಪದ ಮಾತ್ರ ಇರಬೇಕು ಅಂತ ನೀವ್ ಹೇಳ್ತಾ ಇದ್ದೀರಾ.
ಹೌದು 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 ಹೌದು
ಹ್ಮ್ ಹ್ಮ್ ಸೊ ಈಗ ಇನ್ನೂ ಕೂಡ ಮುಂದಾಗಿಲ್ಲ ಮುಖ್ಯಮಂತ್ರಿಗಳು.
ಹೌದು, ಗೊತ್ತು. ಅವ್ರ ಮುಂದೆ ಆಗಲ್ಲ, ಯಾಕೆಂದ್ರೆ ಅವ್ರಿಗೆ ಗೊಂದಲ ಇದೆ. ಈಗ ಆಲ್ರೆಡಿ ಬಹಳ ವರ್ಷಗಳಿಂದ ನಾವು ಹೋರಾಟ ಮಾಡಿ ಮಾಡ್ತಾ ಇದೀವಿ.
ಹ್ಮ್
ಹಿಂದಿನ ಸರ್ಕಾರನೂ ಸಹಿತ ಈ ಲಿಂಗಾಯತ ಧರ್ಮಕ್ಕೆ ಶಿಫಾರಸನ್ನ ಮಾಡಿತ್ತು ಕೇಂದ್ರ ಸರ್ಕಾರಕ್ಕೆ.
ಅವಾಗ ಹೇಳಿದ್ರು ಯಡಿಯೂರಪ್ಪನವರು, ವೀರಶೈವ ಲಿಂಗಾಯತ ಎರಡು ಒಂದೇ, ಸಪ್ರೇಟ್ ಅಲ್ಲ ಅಂತ ಹೇಳಿದ್ರು.
ಇಲ್ಲ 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 ಇಲ್ಲ, ಸಾಧ್ಯವಿಲ್ಲ. ಎರಡು ಒಂದೇ ಆಗ್ಲಿಕ್ಕೆ ಬರೋದಿಲ್ಲ.
ಅಲ್ಲ, ಅವ್ರ ಅಭಿಪ್ರಾಯ ಅವಾಗ ವ್ಯಕ್ತಪಡಿಸಿದ್ರು.
ಅಲ್ಲ, ಇರಬಹುದು, ಆದ್ರೆ ನಾಗಮೋಹನ್ ದಾಸ್ ವರದಿಯಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಅಂತ ಹೇಳಿ ಆಲ್ರೆಡಿ ಕೇಂದ್ರ ಸರ್ಕಾರಕ್ಕೆ ಇದನ್ನು ಕೊಟ್ಟಿದೆ.
ಹ್ಮ್ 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 ಸೊ ಈಗ ಸೊ ಈಗ ನೀವು ವೀರಶೈವ ಲಿಂಗಾಯತ ಅಭಿವೃದ್ಧಿ ಪ್ರಾಧಿಕಾರ ಅಂತ ಇದೆರಡು ಸೇರಿಸಿ ಆ ಪದಗಳು ಬಂದ್ರೆ ಅದಕ್ಕೂ ಕೂಡ ವಿರೋಧ ಇದೆ, ಅದಕ್ಕೆಲ್ಲಾದ್ರೂ ಹೋರಾಟ ಮಾಡುವಂತ ಸಾಧ್ಯತೆ ಇದೆ ಹಾಗಾದ್ರೆ.
ಆದ್ರಿಂದ ಹ್ಮ್ ಹಾ ಹ್ಮ್ ಖಂಡಿತ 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 ನಾವು ಹೋರಾಟ ಮಾಡ್ತೀವಿ ಅದಕ್ಕೆ.
ಹ್ಮ್ ಹ್ಮ್ ಲಿಂಗಾಯತ ಅಭಿವೃದ್ಧಿ ಪ್ರಾಧಿಕಾರ ಬಂದ್ರೆ ಮಾತ್ರ ನಿಮ್ಮ ಸಪೋರ್ಟ್.
ವೀರಶೈವ ಅನ್ನೋದು ಬೇಡ, ಲಿಂಗಾಯತ ಎಂಬುದು ಒಂದೇ ಇರ್ಲಿ. ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಲಿಂಗಾಯತ ಅಂದ್ರೆ ನಾವು ಅದಕ್ಕೆ ಎಲ್ಲರೂ, ನಾವು ಎಲ್ಲಾ ಮಠಾಧೀಶರು ಇದಕ್ಕೆಲ್ಲರೂ ಬೆಂಬಲ ಕೊಡ್ತಾರೆ, ಪ್ರತಿಯೊಬ್ರು ಸಹಿತ.
ಹ್ಮ್ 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 ಸೊ ಆ ಒಂದು ಗೊಂದಲದಲ್ಲಿದ್ದಾರೆ ಮುಖ್ಯಮಂತ್ರಿಗಳು, ಏನ್ ಮಾಡ್ಬೇಕು?
ಹ್ಮ್ ಹೌದು. ಹಾ ಹೌದು, ಅದಕ್ಕೆಲ್ಲ ಮನವಿ ಮಾಡ್ತೀವಿ, ಅವರಿಗೆಲ್ಲ ಮನವರಿಕೆ ಮಾಡ್ತೀವಿ.
ಹ್ಮ್ ಮಾಡ್ತಾರೆ ಅವರ ಅವಧಿಯಲ್ಲೇ ಅನ್ನುವ ನಂಬಿಕೆ ಇದೆಯಾ ನಿಮ್ಗೆ?
ಆ, ಮಾಡ್ತಾರೆ, ಯಾಕೆಂದ್ರೆ ಅವರು ಲಿಂಗಾಯತರಲ್ವಾ, ಯಡಿಯೂರಪ್ಪನವರು ಮಾಡ್ಲೇಬೇಕು ಅವರು.
ಹ್ಮ್ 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 ನಾಲ್ಕನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಈ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಕೂಡ ಇದ್ರು, ಅದೇ ಸಮುದಾಯದವರು.
ಹೌದು ಹೌದು, ನಾಲ್ಕಲ್ಲ, ಇನ್ನೂ ಇನ್ನೂ ಎರಡು ಬಾರಿ ಆಗ್ಲಿ, ನಮ್ಗೇನ ಅಭ್ಯಂತರ ಇಲ್ಲ, ನಮ್ಗೆ ಬೇಜಾರಿಲ್ಲ.
ಹ್ಮ್ ಹ್ಮ್
ಆದ್ರೆ ಅವರ ಅವಧಿಯೊಳಗೆ ಮಾಡ್ಕೊಡ್ಲಿ ಅದನ್ನ ಲಿಂಗಾಯತ ಅಭಿವೃದ್ಧಿ.
ಅಟ್ಲೀಸ್ಟ್ ಇವರ ಅವಧಿಯಲ್ಲಿ ಅದೇ ಸಮುದಾಯದ ನಾಯಕರು, ಅದೇ ಸಮುದಾಯದ ಮುಖ್ಯಮಂತ್ರಿಗಳಿದ್ದಾರೆ, ಅಟ್ಲೀಸ್ಟ್ ಇವ್ರ ಅವಧಿಯಲ್ಲಾದ್ರೂ ಆಗ್ಲಿ ಅಂತ ನಿಮ್ ಬೇಡಿಕೆ.
ಖಂಡಿತ ಖಂಡಿತ ಆಗ್ಲಿ.
ಹ್ಮ್ ಹ್ಮ್ ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ಕೀರ್ತಿ ಜಾಸ್ತಿ ಆಗುತ್ತೆ, ಆ ಸಮುದಾಯದ ನಾಯಕರು ಅಂತ ಗುರುತಿಸಿಕೊಂಡಿರುವಂತವ್ರು ಮುಖ್ಯಮಂತ್ರಿಗಳು ಅಂತ ನಿಮ್ಮ ಅಭಿಪ್ರಾಯ.
ಹೌದು ಹೌದು ಹೌದು. ಹಿಂದೆ ಮಾತಾಜಿಯವರು, ಮಾತೆ ಮಹಾದೇವಿಯವರ ನೇತೃತ್ವದಲ್ಲಿ ಬಹಳಷ್ಟು ಸಲ ಮನವಿ ಮಾಡಿದ್ದೀವಿ, ಅವ್ರಿಗೆ ಮನವಿ ಕೊಟ್ಟಿದ್ದೀವಿ.
ಗೊತ್ತು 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 ಕಳೆದ ಬಾರಿನೂ ದೊಡ್ಡ ಹೋರಾಟನೇ ಮಾಡಿದ್ರಿ.
ಹ್ಮ್ ಹೌದು ಹೌದು ಹೌದು.
ಹ್ಮ್ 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 ಓಕೆ, thank you Mahadeshwara ಸ್ವಾಮೀಜಿಗಳ, news eighteen ಜೊತೆ ಮಾತನಾಡಿ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ. ಸೊ ಗಮನಿಸ್ತಾ ಇದ್ದೀರಲ್ಲ, ಇಲ್ಲಿ ಪ್ರಮುಖವಾಗಿ ವೀರಶೈವ ಲಿಂಗಾಯತ ನಿಗಮ ಮಾಡಬೇಕು ಅಂತ ಬಿಜೆಪಿಯ ಸಚಿವರುಗಳು ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆ ಒಂದು ಬಿಜೆಪಿಯ ಪಕ್ಷದಲ್ಲಿರುವಂತಹ ಲಿಂಗಾಯತ ಶಾಸಕರು ಕೂಡ ಜೊತೆಯಲ್ಲೇ ಹೋಗಿ ಒತ್ತಡವನ್ನು ಹಾಕಿರುವಂಥದ್ದು. ಬಟ್ ಕೆಲವರು ವೀರಶೈವ ಅನ್ನೋದು ಇರಬಾರ್ದು, ಲಿಂಗಾಯತ ಪ್ರಾಧಿಕಾರ ಮಾತ್ರ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ನಾ ಬಾಳೆ ಹೊಸೂರು ಪೀಠದ ದಿಂಗಾಲೇಶ್ವರ ಶ್ರೀಗಳು ಕೂಡ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಶ್ರೀಗಳೇ. ಶ್ರೀಗಳೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ
ಸರಿ, ಹೌದು ಸರ್.
ಸರ್? ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಶ್ರೀಗಳೇ?
ಓಕೆ, ಕೇಳಿಸ್ತಾ ಇದೆ
ಸರ್, ಈಗ ವೀರಶೈವ ಲಿಂಗಾಯತ ನಿಗಮವನ್ನ ರಚನೆ ಮಾಡುವಂತ ನಿಟ್ಟಿನಲ್ಲಿ ಒತ್ತಡವನ್ನ ಹಾಕಲಾಗ್ತಾ ಇದೆ, ನಿಮ್ಮ ಅಭಿಪ್ರಾಯ ಏನ್ ಸರ್ ಇದಕ್ಕೆ?
ಸರ್. ಏನಾಗಿದೆ, ಇದು ಸಮಾಜ ಅತ್ಯಂತ ಹಿಂದುಳಿತಾ ಇದೆ, ಹಿಂದುಳಿದಿದೆ.
ಹ್ಮ್ ಹ್ಮ್
ಇಲ್ಲಿ ಇರುವಂತಹ ಯಾವುದೇ ಮಕ್ಕಳಿಗೆ ನೌಕರಿ ಸಮಸ್ಯೆ ಆಗ್ತಾ ಇದೆ, ಉದ್ಯೋಗದ ಸಮಸ್ಯೆ ಆಗ್ತಾ ಇದೆ.
ಹ್ಮ್ ಹ್ಮ್
ಸರ್ಕಾರ ಏನಾದ್ರೂ ಮಾಡಿ ಈ ಸಮಾಜದ ಕಡೆಗೂ ಕೂಡ ಗಮನ ಕೊಡಬೇಕು. ಮುಂದುವರೆದಿರುವಂತಹ ಸಮಾಜ ಬಹುಸಂಖ್ಯಾತ ಸಮಾಜ ಅನ್ನುವಂಥದ್ದು ಒಂದು ಮುಂದಿಟ್ಟುಕೊಂಡು ಎಲ್ಲಾ ರೀತಿಯಿಂದ ಹಿಂದುಳಿದಿರುವಂತಹ ಸಮಾಜ ಅನ್ನುವಂಗಾಗಿದೆ.
ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಈಗೇನು ಇವು ನಮ್ಮ ಸಮಾಜದ ಮುಖಂಡರ ಬೇಡಿಕೆ ಇದೆ, ಅದು ನ್ಯಾಯಯುತವಾಗಿದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಹ್ಮ್ ಹ್ಮ್ ಆಗುತ್ತೆ ಸರ್, ಈ ಟೈಮಲ್ಲೇ ಯಡಿಯೂರಪ್ಪನವರ ಟೈಮಲ್ಲೇ ಆಗುತ್ತೆ ಅನ್ನುವ ಭರವಸೆ ಇದೆಯಾ?
ಸೊ ಯಡಿಯೂರಪ್ಪನವರು ಎಲ್ಲಾ ಸಮಾಜಗಳಿಗೆ ಒಂದೊಂದು ಶಕ್ತಿಯಾಗಿ ನಿಲ್ತಾ ಇದ್ದಾರೆ. ಬೇರೆ ಬೇರೆ ಸಮಾಜಗಳಿಗೂ ಕೂಡ ಅನುಕೂಲ ಮಾಡಿದ್ದಾರೆ.
ಹ್ಮ್
ಮತ್ತೆ ಈ ಸಮಾಜಕ್ಕೂ ಕೂಡ ಅವ್ರು ಮಾಡಬಹುದು, ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಅಭಿಲಾಷೆ.
ಹ್ಮ್ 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 ಸರ್, ಈಗ ಕೆಲವರು ಹೇಳ್ತಾ ಇದ್ದಾರೆ ಶ್ರೀಗಳೇ,
ಹಾ ಈಗ ಎಲ್ಲಾ ಸಮಾಜಗಳಿಗೂ ಮಾಡಿದ್ರು, ಎಲ್ಲಾ ಮಠಗಳಿಗೂ, ಎಲ್ಲಾ ಬೇರೆ ಬೇರೆ ಧರ್ಮಗುರುಗಳಿಗೂ ಕೂಡ ಅನುಕೂಲ ಮಾಡ್ತಾ ಇದ್ದಾರೆ ಯಡಿಯೂರಪ್ಪನವರು
ಹ್ಮ್ ಮೊನ್ನೆ ಮಠ ಮಾನ್ಯಗಳಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕೋಟಿಯಷ್ಟು ಅನುದಾನವನ್ನ ಕೂಡ ರಿಲೀಸ್ ಮಾಡಿದ್ರು.
ಮಾಡಿದ್ರು.
ಹ್ಮ್
ಹಂಗಾಗಿ ಯಡಿಯೂರಪ್ಪನವರಿಗೆ ಒಂದಿಷ್ಟು ಶಾಶ್ವತ ಯೋಜನೆಗಳನ್ನ ಮಾಡ್ಬೇಕನ್ನುವಂತ ಕನಸಿದೆ.
ಹ್ಮ್
ಮತ್ತು ಮೊದಲಿಂದನೂ ಕೂಡ ಅವರು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂತ ಬಂದಿದ್ದಾರೆ. ಇದು ಒಂದು ಅವ್ರ ಕಾಲಕ್ಕಾಗ್ಲಿ ಅಂತ ಅವ್ರಿಗೆ ನಮ್ದು ವಿನಂತಿ ಇದೆ.
ಹ್ಮ್.